ಗಾಂಧಿಗೆ, ಸಂವಿಧಾನ ಬುಕ್ ಹಿಡಿದು ನಾಟಕ ಮಾಡಿದಂತ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಇವತ್ತು ಹೊರದೇಶದಲ್ಲಿ ನಿಂತು ಭಾರತವನ್ನ ನಿಂದಿಸಿದಂತ ರಾಹುಲ್ ಗಾಂಧಿ, ಲುಚ್ಚ ಲುಚ್ಚ ರಾಹುಲ್ಗೆ, ಲುಚ್ಚ ಲುಚ್ಚ ರಾಹುಲ್ಗೆ, ಮಿಶ್ರ ತಳಿ ರಾಹುಲ್ಗೆ, ಬ್ರಿಟಿಷರಿಗೆ ಹುಟ್ಟಿದಂತ ರಾಹುಲ್ಗೆ, ಇವತ್ತು ಹೊರ ದೇಶದಲ್ಲಿ ನಿಂತು ST SC ಸಮಾಜವನ್ನ ನಿಂದಿಸಿದಂತ ರಾಹುಲ್ಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಹುಲ್ ಗಾಂಧಿಗೆ, ST SC ಸಮಾಜವನ್ನ ನಿಂದಿಸಿದಂತ ರಾಹುಲ್ ಗಾಂಧಿಗೆ, ಮಿಶ್ರ ತಳಿ ರಾಹುಲ್ ಗಾಂಧಿಗೆ, ಬ್ರಿಟಿಷರಿಗೆ ಹುಟ್ಟಿದ ರಾಹುಲ್ ಗಾಂಧಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ರಾಹುಲ್ ಗಾಂಧಿಗೆ, ಸಂವಿಧಾನ ಬುಕ್ ಹಿಡಿದು ನಾಟಕ ಮಾಡಿದಂತ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಇವತ್ತು ಹೊರದೇಶದಲ್ಲಿ ನಿಂತು ಭಾರತವನ್ನ ನಿಂದಿಸಿದಂತ ರಾಹುಲ್ ಗಾಂಧಿ, ಲುಚ್ಚ ಲುಚ್ಚ ರಾಹುಲ್ಗೆ, ಲುಚ್ಚ ಲುಚ್ಚ ರಾಹುಲ್ಗೆ, ಮಿಶ್ರ ತಳಿ ರಾಹುಲ್ಗೆ, ಬ್ರಿಟಿಷರಿಗೆ ಹುಟ್ಟಿದಂತ ರಾಹುಲ್ಗೆ, ಇವತ್ತು ಹೊರ ದೇಶದಲ್ಲಿ ನಿಂತು ST SC ಸಮಾಜವನ್ನ ನಿಂದಿಸಿದಂತ ರಾಹುಲ್ಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಹುಲ್ ಗಾಂಧಿಗೆ, ST SC ಸಮಾಜವನ್ನ ನಿಂದಿಸಿದಂತ ರಾಹುಲ್ ಗಾಂಧಿಗೆ, ಮಿಶ್ರ ತಳಿ ರಾಹುಲ್ ಗಾಂಧಿಗೆ, ಬ್ರಿಟಿಷರಿಗೆ ಹುಟ್ಟಿದ ರಾಹುಲ್ ಗಾಂಧಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ.